ಸ್ನೇಹಿತರೆ ನಮಸ್ಕಾರ, Simple Malnadiga YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ನಾವು ಮಾಡ್ತಿರೋ ರೆಸಿಪಿ ಇವತ್ತು aloo manchurian. ಹೌದು ಸ್ನೇಹಿತರೆ, ನೆಂಟರು ಮನೆಗೆ ಬಂದಾಗ ಅಥವಾ ಮಳೆ ಬರ್ತಿರುವಾಗ ಅಥವಾ ಸಂಜೆ ಟೈಮ್ನಲ್ಲಿ ನಮಗೆ ಈ ರೆಸಿಪಿ ಮಾಡ್ಕೊ ತಿಂದರೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಮತ್ತು ಕ್ರಿಸ್ಪಿಯಾಗಿರುತ್ತೆ. ಹಾಗಾದರೆ ನಾವು ಮಾಡ್ತಿರೋ aloo manchurian ರೆಸಿಪಿನ ನೀವು ಕೂಡ ನೋಡಿ, ಇಷ್ಟ ಆದರೆ ಟ್ರೈ ಮಾಡಿ ಸ್ನೇಹಿತರೆ. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀವಿ, ಅದರಲ್ಲಿ ಮೊದಲೇ ಸ್ವಲ್ಪ ನೀರು ಹಾಕಿದ್ದೀವಿ. ನಾವು 4 ಆಲೂಗಡ್ಡೆನ ಇದಕ್ಕೆ ಬಳಸಿದ್ದೀವಿ. ಒಂದು ಆಲೂಗಡ್ಡೆನ 4 ಭಾಗ ಮಾಡಿ ಹಾಕ್ತಾ ಇದ್ದೀವಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ಆಲೂಗಡ್ಡೆನ 60ರಿಂದ 70 ಭಾಗದಷ್ಟು ಮಾತ್ರ ಬೇಯಿಸ್ಕೋಬೇಕು, ಪೂರ್ತಿ ಪ್ರಮಾಣದಲ್ಲಿ ಬೇಯಿಸ್ಕೋಬಾರ್ದು. ನೆಕ್ಸ್ಟ್ ಎಣ್ಣೆಯಲ್ಲಿ ಬೇಯಿಸುವಾಗ ಪೂರ್ತಿ ಪ್ರಮಾಣದಲ್ಲಿ ಬೇಯುತ್ತೆ. ನೋಡಿ, ಇಷ್ಟು ಬೆಂದರೆ ಸಾಕು. ಇವಾಗ ನೀರನ್ನು ಬಸಿದು ಆಲೂಗಡ್ಡೆ ಪೀಸ್ಗಳನ್ನ ತಣ್ಣಗಾದ್ಮೇಲೆ ಸಿಪ್ಪೆನ ತೆಗೆಯೋಣ. ಇವಾಗ ತಣ್ಣಗಾಗಿದೆ. ಆಲೂಗಡ್ಡೆ ಪೀಸ್ಗಳನ್ನ ಒಂದೊಂದಾಗಿ ಸಿಪ್ಪೆಗಳನ್ನ ತೆಗೆದಿಡೋಣ. ಇವಾಗ ಸಿಪ್ಪೆನ ತೆಗೆದಾಗಿದೆ. ಈಗ ನಮಗೆ ಮಂಚೂರಿಯನ್ಗೆ ಎಷ್ಟು ದೊಡ್ಡ ಪೀಸ್ ಬೇಕು ಅಷ್ಟು ಗಾತ್ರಕ್ಕೆ ಕತ್ತರಿಸೋಣ. ತುಂಬ ಚಿಕ್ಕದಾಗೂ ಕೂಡ ಆಗಬಾರ್ದು. ಇವಾಗ ಆಲೂಗಡ್ಡೆ ಪೀಸ್ಗಳನ್ನ ಕತ್ತರಿಸಾಗಿದೆ. ಇನ್ನೊಂದು ಪಾತ್ರೆ ತಗೊಂಡು ಕಟ್ ಮಾಡಿರೋ ಪೀಸ್ಗಳನ್ನ ಅದಕ್ಕೆ ಹಾಕೋಬೇಕು. ಇದಕ್ಕೆ ಇವಾಗ 2 ಚಮಚ ಕಾರ್ನ್ಫ್ಲೋರ್, 1 ಚಮಚ ಅಕ್ಕಿ ಹಿಟ್ಟು, ನಂತರ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಈಗ ಖಾರದ ಪುಡಿ 1.5 ಚಮಚ, ಅರ್ಧ ಚಮಚ ಗರಂ ಮಸಾಲ ಪುಡಿ, ಹಾಗೆ ಅರ್ಧ ಚಮಚ ಕಾಳುಮೆಣಸಿನ ಪುಡಿ ಹಾಕಿ, ಆಮೇಲೆ 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಕೊನೆಗೆ ಅರ್ಧ ಹೋಳು ಲಿಂಬೆ ಹುಳಿನ ಹಿಂಡ್ಕೋಬೇಕು. ಇವಾಗ ಇದನ್ನ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನಿಧಾನವಾಗಿ ಮತ್ತೆ ಚೆನ್ನಾಗಿ ಕಲಿಸ್ಬೇಕು. ಆಲೂಗಡ್ಡೆ ಹೋಳುಗಳು ಪುಡಿ ಆಗಬಾರ್ದು. ನೋಡಿ, ಇವಾಗ ಚೆನ್ನಾಗಿ ಕಲಸಿ ಆಗಿದೆ. ಇದನ್ನ 10 ನಿಮಿಷಗಳ ಕಾಲ ಹಾಗೆ ಇಡಬೇಕು. 10 ನಿಮಿಷ ಆದ ನಂತರ ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು, ಬಾಣಲಿ ಬಿಸಿ ಆದಮೇಲೆ ಅರ್ಧ ಲೀಟ್ರ್ ಎಣ್ಣೆನ ಹಾಕೋಬೇಕು. ಎಣ್ಣೆ ಕಾದ ನಂತರ ಆಲೂಗಡ್ಡೆ ಪೀಸ್ಗಳನ್ನ ಒಂದೊಂದಾಗಿ ಎಣ್ಣೆಗೆ ಬಿಟ್ಕೋಬೇಕು. ಸ್ವಲ್ಪ ಹೊತ್ತಾದ ನಂತರ ಮಡ್ಚಿ ಹಾಕೋಬೇಕು. ಹೀಗೆ ಒಂದು 2-3 ಸಲ ಮಡ್ಚಿ ಹಾಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಇದು ಚೆನ್ನಾಗಿ ಬೆಂದಿದೆ. ಇದನ್ನ ತೆಗೆದು ಉಳಿದ ಆಲೂಗಡ್ಡೆ ಪೀಸ್ಗಳನ್ನು ಕೂಡ ಇದೇ ರೀತಿ ಬೇಯಿಸೋಣ. ಇವಾಗ ಎಲ್ಲ ಆಲೂಗಡ್ಡೆ ಪೀಸ್ಗಳನ್ನು ಎಣ್ಣೆಯಲ್ಲಿ ಬೇಯಿಸಿದ ನಂತರ ಸ್ಟವ್ ಮೇಲೆ ಒಂದು ಪಾತ್ರೆನ ಇಡ್ತಾ ಇದ್ದೀವಿ. ನಾವು ಮಣ್ಣಿನ ಪಾತ್ರೆನ ಇದಕ್ಕೆ ಬಳಸ್ತಿದ್ದೀವಿ. ಪಾತ್ರೆ ಕಾದ ನಂತರ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕೋಬೇಕು. ಎಣ್ಣೆ ಬಿಸಿ ಆದಮೇಲೆ ಒಂದು ದೊಡ್ಡ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕತ್ತರಿಸಿ ಹಾಕ್ತಿದ್ದೀವಿ. ಇದು ಸ್ವಲ್ಪ ಬಾಡಿದ ಮೇಲೆ 14ರಿಂದ 15 ಬೆಳ್ಳುಳ್ಳಿ ಎಸಲನ್ನು ಮೇಲಿನ ಸಿಪ್ಪೆ ತೆಗೆದು ಸಣ್ಣದಾಗಿ ಹೆಚ್ಚಿ ಹಾಕೋಬೇಕು. ಇದು ಕೂಡ ಸ್ವಲ್ಪ ಬಾಡ್ಸೋಣ. ನಂತರ 3 ಹಸಿಮೆಣಸನ್ನ ಚಿಕ್ಕದಾಗಿ ಹೆಚ್ಚಿ ಹಾಕೊಳ್ತಿದ್ದೀವಿ.
ಇದನ್ನ ಸ್ವಲ್ಪ ಹುರಿದಾದ್ಮೇಲೆ 2 ಚಮಚ ವಿನೆಗರ್ ಹಾಕಬೇಕು. ಈಗ 1.5 ಚಮಚ ಸೋಯಾ ಸಾಸ್, ಇವಾಗ 2 ಚಮಚ ಟೊಮೆಟೊ ಸಾಸ್ ಹಾಕಿ 1ರಿಂದ 2 ನಿಮಿಷಗಳ ಕಾಲ ಸ್ವಲ್ಪ ತಿರುಗಿಸೋಣ. ಈಗ ಎಣ್ಣೆಯಲ್ಲಿ ಕರೆದಿಟ್ಟ ಆಲೂಗಡ್ಡೆ ಪೀಸ್ಗಳನ್ನ ಹಾಕಿ ನಿಧಾನವಾಗಿ ಮತ್ತೆ ಚೆನ್ನಾಗಿ ತಿರುಗಿಸೋಣ. ಇವಾಗ ಆಲೂಗಡ್ಡೆ manchurian ಸವಿಯಲು ಸಿದ್ಧವಾಗಿದೆ. ನಾವು ಮಾಡಿದ aloo manchurian ನಿಮ್ಗೆ ಇಷ್ಟ ಆಗಿದ್ರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.